KRS ನೀರನ್ನ ತಮಿಳುನಾಡಿಗೆ ಹರಿಸೋದನ್ನ ಈ ಕೂಡಲೇ ತಕ್ಷಣ ನಿಲ್ಲಿಸಬೇಕು. ಒಂದು ವೇಳೆ ನೀರು ನಿಲ್ಲಿಸಲಿಲ್ಲ ಅಂತ ಅಂದ್ರೆ ಕೆಆರ್ಎಸ್ಗೆ ಮುತ್ತಿಗೆ ಹಾಕ್ತೀವಿ ಅಂತ ರಾಜ್ಯ ಸರ್ಕಾರಕ್ಕೆ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ನೋಡಿ, KRS ನೀರು ತಮಿಳುನಾಡಿಗೆ ಹರಿಸ್ತಾ ಇರೋದನ್ನ ತಕ್ಷಣ ನಿಲ್ಲಿಸಬೇಕು. ಒಂದು ವೇಳೆ ನೀರು ನಿಲ್ಲಿಸಲಿಲ್ಲ ಅಂತ ಅಂದ್ರೆ ನಾವು ಕೆಆರ್ಎಸ್ಗೆ ಮುತ್ತಿಗೆ ಹಾಕ್ತೀವಿ, ಪ್ರತಿಭಟಿಸ್ತೀವಿ ಅಂತ ಸರ್ಕಾರಕ್ಕೆ ವಿಪಕ್ಷ ನಾಯಕ ಆರ್ ಅಶೋಕ್ ಎಚ್ಚರಿಕೆ ಕೊಟ್ಟಿದ್ದಾರೆ. ಜೂನ್ ತಿಂಗಳಲ್ಲೇ KRS jalashaya ಸಂಪೂರ್ಣವಾಗಿ ಭರ್ತಿಯಾಗಿದೆ. ಮೊನ್ನೆ ಮೊನ್ನೆ ಬಾಗಿನ ಅರ್ಪಣೆ ಕಾರ್ಯಕ್ರಮ ನಡೆಯಿತು. ಆದ್ರೆ ರಾಜ್ಯದ ನಾಲೆ ಕೆರೆಗಳಿಗೆ ನೀರು ಹರಿಸ್ತಾ ಇಲ್ಲ. ಸ್ಟಾಲಿನ್ ಅನ್ನ ಮೆಚ್ಚಿಸೋದಕ್ಕೆ ತಮಿಳುನಾಡಿಗೆ ನೀರು ಬಿಡ್ತಿದ್ದಾರೆ. ಮೊದಲು ಕೆರೆ ತುಂಬಿಸಿ ರೈತರಿಗೆ ಅನುಕೂಲ ಮಾಡಿಕೊಡಿ. ಅನ್ನದಾತರಿಗೆ ಮೋಸ ಮಾಡ್ತಾ ಇದ್ದೀರಾ, ನಯವಂಚನೆ ಮಾಡೋದನ್ನ ಈ ಕೂಡಲೇ ನಿಲ್ಲಿಸಬೇಕು. ನಾಲೆ ಕೆರೆಗಳನ್ನ ತುಂಬಿಸಲು ಮೊದಲು ನೀರು ಬಿಡಬೇಕು. ಮೊದಲ ಆದ್ಯತೆ ಏನಿದ್ರು ಕೂಡ ಇಲ್ಲಿನವ್ರಿಗೆ ಕೊಡಬೇಕು. ಇಲ್ಲ ಅಂತ ಅಂದ್ರೆ ಕೆ ಆರ್ ಎಸ್ಗೆ ಮುತ್ತಿಗೆ ಹಾಕಬೇಕಾಗತ್ತೆ, ಹುಷಾರ್ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು. ನೋಡಿ, ಪ್ರತಿ ಬಾರಿಯೂ ಜುಲೈ ಅಥವಾ ಆಗಸ್ಟ್ ಅಲ್ಲಿ KRS jalashaya ಸಂಪೂರ್ಣವಾಗಿ ಭರ್ತಿ ಆಗ್ತಾ ಇತ್ತು. ಬಟ್ ಈ ಬಾರಿ ಮುಂಗಾರು ಚುರುಕು ಪಡೆದಿದೆ. ಜೂನ್ನಲ್ಲೇ ಸಂಪೂರ್ಣವಾಗಿ ಜಲಾಶಯ ಭರ್ತಿಯಾಗಿತ್ತು. ಮೊನ್ನೆ ಎಲ್ಲ ಬಾಗಿನ ಅರ್ಪಣೆ ಕಾರ್ಯಕ್ರಮ ಕೂಡ ನಡೆದಿತ್ತು. ಈಗ ತಮಿಳುನಾಡಿಗೆ ಸರ್ಕಾರ ನೀರು ಹರಿಸ್ತಾ ಇರೋದನ್ನ ಕೂಡಲೇ ನಿಲ್ಲಿಸಬೇಕು. ನೀವೇನು ಸ್ಟಾಲಿನನ್ನ ಮೆಚ್ಚಿಸಬೇಕು ಅಂತೇಳಿ ಅಲ್ಲಿಗೆ ನೀರು ಹರಿಸ್ತಾ ಇದ್ದೀರಾ? ಮೊದಲ ಆದ್ಯತೆ ಇಲ್ಲಿನ ಭಾಗದ ಅನ್ನದಾತರಿಗೆ ಕೊಡಿ. ಯಾಕೆ ರೈತರಿಗೆ ಮೋಸ ಮಾಡ್ತಾ ಇದ್ದೀರಾ, ನಯವಂಚನೆ ಮಾಡ್ತಾ ಇದ್ದೀರಾ? ಇದೆಲ್ಲ ಕೂಡ ನಿಲ್ಲಬೇಕು. ಒಂದು ವೇಳೆ ನಿಲ್ಲಿಸಲಿಲ್ಲ ಅಂತ ಅಂದ್ರೆ ಉಗ್ರ ರೂಪದ ಹೋರಾಟವನ್ನ ಮಾಡ್ತೀವಿ, ಮುತ್ತಿಗೆಯನ್ನ ಹಾಕ್ತೀವಿ ಅಂತ ರಾಜ್ಯ ಸರ್ಕಾರಕ್ಕೆ ಆರ್ ಅಶೋಕ್ ಅವರು ಎಚ್ಚರಿಕೆ ಕೊಟ್ಟಿದ್ದಾರೆ.